ಪಾರ್ಲಿಮೆಂಟ್ನಲ್ಲಿ ವಕ್ಫ್ ಬೋರ್ಡಿನ ವರದಿ ಮಂಡನೆ ಮಾಡಿದ್ದಾರೆ. ಶ್ರೀರಾಮ್ ಸೇನೆ ಸಂಘಟನೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ನಿನ್ನೆಯ ಚರ್ಚೆಯಲ್ಲಿ ವಿರೋಧ ಪಕ್ಷದ ನಾಯಕರು ಮಾತನಾಡಿದ್ದು ನೋಡಿದರೆ ಇವರಿಗೆ ರೈತರು ಬೇಕಾಗಿಲ್ಲ, ಇವರಿಗೆ ದೇವಸ್ಥಾನಗಳು ಮಠಗಳು ಬೇಕಾಗಿಲ್ಲ, ಇವರಿಗೆ ಹಿಂದೂಗಳು ಬೇಕಾಗಿಲ್ಲ, ಇವರಿಗೆ ಬೇಕಾಗಿದ್ದು ಮುಸ್ಲಿಮರ ತುಷ್ಟೀಕರಣ, ಮುಸ್ಲಿಮರ ವೋಟ್ ಮಾತ್ರ ಅಂತನ್ನುವಂಥದ್ದು ನಿನ್ನೆ ಸಂಸತ್ನಲ್ಲಿ ಆ ವಿರೋಧ ಪಕ್ಷದವರು ಮಾತನಾಡಿದ್ದು ನೋಡಿದರೆ ಬಹಳ ಗಂಭೀರವಾಗಿದೆ. ಇವರಿಗೆ ದೇಶ, ಧರ್ಮ, ಹಿಂದೂ ಸಮಾಜ, ಭಾರತದ ಸುರಕ್ಷತೆ ಅಂತನ್ನುವಂಥದ್ದು ಬೇಕಾಗಿಲ್ಲ, ಮುಸ್ಲಿಮರ ಸುರಕ್ಷತೆ ಬೇಕಾಗಿದೆ. ಅದು ಕಾಂಗ್ರೆಸ್ ಇರ್ಬೋದು, ಟಿ ಎಂ ಸಿ ಇರ್ಬೋದು, ಡಿ ಎಂ ಕೆ ಇರ್ಬೋದು, ಎ ಎ ಪಿ ಇರ್ಬೋದು, ಇವರೆಲ್ಲರೂ ಕೂಡ ಎಲ್ಲಿ ಹೊರಟಿದ್ದಾರೆ? ಒಂದು ವಕ್ಫ್ ಬೋರ್ಡ್, ಇದು ಸುಪ್ರೀಂ ಕೋರ್ಟಿಗೆ ಕೂಡ ಸಂಬಂಧ ಇಲ್ಲ. ಸಂವಿಧಾನವನ್ನು ಧಿಕ್ಕರಿಸಿ ರಚನೆ ಆದಂಥ ವಕ್ಫ್ ಬೋರ್ಡನ್ನು ತಿದ್ದುಪಡಿ ಮಾಡೋಕ್ಕೋಸ್ಕರ ಒಂದು ವರದಿಯನ್ನು ಸಿದ್ಧ ಮಾಡಿದ್ದನ್ನ ಇವತ್ತು ವಿರೋಧ ಮಾಡ್ತಾರೆ. ಮುಸ್ಲಿಂ ಸಂಸದರು ಇಬ್ಬರೇ ವಿರೋಧ ಮಾಡಿದ್ರು, ಸುಮಾರು ಹನ್ನೆರಡು ಜನ ಹಿಂದೂ ಸಂಸದರು ಬೇರೆ ಬೇರೆ ಪಕ್ಷದವರು ಮುಸ್ಲಿಮರ ಪರವಾಗಿ ಮಾತಾಡ್ತಾರೆ. ಇವರು ಎಲ್ಲರಿಗೂ ಕಾಂಗ್ರೆಸ್ ಸೇರಿ ನಾನು ಹೇಳ್ತಾ ಇದ್ದೀನಿ, ದೇಶದ್ರೋಹಿಗಳಿವರು, ರೈತ ದ್ರೋಹಿಗಳಿವರು, ಹಿಂದೂ ದ್ರೋಹಿಗಳಿವರು. ವಕ್ಫ್ ಬೋರ್ಡ್ ತಿದ್ದುಪಡಿ ಅಷ್ಟೇ, ವಕ್ಫ್ ಬೋರ್ಡನ್ನ ವೈಂಡ್ ಅಪ್ ಮಾಡ್ತಾ ಇಲ್ಲ, ಅದನ್ನು ರದ್ದು ಮಾಡ್ತಾ ಇಲ್ಲ. ರದ್ದು ಮಾಡಬೇಕು ಆ್ಯಕ್ಚುಲಿ, ಆದರೆ ತಿದ್ದುಪಡಿಗೆ ಇಷ್ಟು ವಿರೋಧ ಮಾಡ್ತಾರೆ ಅಂತಂದ್ರೆ, ಇವತ್ತು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲೇ ಬೆಳಗಾವಿಯಲ್ಲೇ ಮೊನ್ನೆ ಮೂರನೇ ತಾರೀಕು ಈ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆರ್ಡರ್ ಮಾಡಿದ್ರು. ನಾಲ್ಕು ತಿಂಗಳ ಹಿಂದೆನೇ ಆರ್ಡರ್ ಮಾಡಿದ್ರು. ಏನು, ಇನ್ನು ಮುಂದೆ ರೈತರಿಗಾಗಲಿ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಾಗ ನೋಟಿಸ್ ಯಾರಿಗೂ ಕೊಡಬಾರದು, ಕೊಟ್ಟಿದ್ದನ್ನು ವಾಪಸ್ ತಗೊಳ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ನೋಟಿಸ್ ಬಿಡುಗಡೆ ಮಾಡಿದ್ದನ್ನು ಧಿಕ್ಕರಿಸಿ ಇವತ್ತು ಪೀರನವಾಡಿ ಅಲ್ಲಿಯ ರೈತರಿಗೆ ಮೂರು ಮೂರನೇ ತಾರೀಕು ಫೆಬ್ರವರಿ ಮೂರನೇ ತಾರೀಕು ಒಂದು ತರುಣ ಭಾರತದಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಅದರಲ್ಲಿ ಹತ್ತೊಂಬತ್ತು ಎಕರೆ ರೈತರದು, ಒಬ್ಬರದೇ ಹನ್ನೆರಡು ಎಕರೆ, ಸುಮಾರು ಒಂದು ಐವತ್ತು ಎಕರೆ ಇವತ್ತು ವಕ್ಫ್ ಬೋರ್ಡ್ದು ಅಂತ ಹೇಳಿ ಅವರು ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಬಂದಿದ್ದಾರೆ ಅವರು, ಪೀರನ್ವಾಡಿ ರೈತರೆಲ್ಲ ಬಂದಿದ್ದಾರೆ. ಅಂದ್ರೆ ಮೂರನೇ ತಾರೀಕು. ಈ ರೀತಿ ಇನ್ನೂ ಎಷ್ಟಾಗ್ತಾ ಇದೆ ಗೊತ್ತಿಲ್ಲ. ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಸೊ ಈ ವಕ್ಫ್ ಬೋರ್ಡ್ ಅನ್ನುವಂಥದ್ದು ಭಯಾನಕವಾದಂಥ ಈ ವೈರಸ್, ಕ್ಯಾನ್ಸರ್, ಆಕ್ಟೋಪಸ್, ಇದನ್ನ ತಡೆಯೋಗೋಸ್ಕರ ಒಂದು ತಿದ್ದುಪಡಿ ತರೋಗೋ ತರ್ತಾ ಇದ್ದಾರೆ. ಅದನ್ನ ವಿರೋಧ ಮಾಡುವಂಥ ನೀಚ, ನಿರ್ಲಜ್ಜ ದ್ರೋಹಿಗಳು, ದೇಶದ್ರೋಹಿಗಳು ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ವಕ್ಫ್ ಬೋರ್ಡ್ ತಿದ್ದುಪಡಿ ನೂರಕ್ಕೆ ನೂರು ಪಾರ್ಲಿಮೆಂಟ್ನಲ್ಲಿ ರಾಜ್ಯಸಭಾ ಮತ್ತು ಕೆಳಮನೆ ಮತ್ತು ಮೇಲ್ಮನೆಯಲ್ಲಿ ಪಾಸ್ ಆಗತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆದ ನಂತರ ಈ ರೀತಿ ಎಲ್ಲೆಲ್ಲಿ ಇಲ್ಲೀಗಲ್, ಕಾನೂನು ಬಾಹಿರ ಗೂಳಿ ನುಗ್ಗಿದಂಗೆ ಈ ವಕ್ಫ್ ಬೋರ್ಡ್ ನುಗ್ಗುತ್ತಾ ಇದೆಯಲ್ಲ, ಅದನ್ನು ತಡೆಯುವಂಥ ಪ್ರಕ್ರಿಯೆ ತಿದ್ದುಪಡಿಯ ಮೂಲಕ ಆಗತ್ತೆ ಅಂತನ್ನುವಂಥ ವಿಶ್ವಾಸ ಇದೆ. ನಾವು ಅದನ್ನು ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ನಿನ್ನೆ ಕೆಲವೊಂದಿಷ್ಟು ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ನಿನ್ನೆ ಬೆಳಗಾವಿ
ಸರ್ಕಾರದ ನಿಲುವಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ತಿದ್ದುಪಡಿಗ
ಹಾಂ, S D P S D P.
amendment ಆಗ್ಬೇಕಂದ್ರೆ ನಿನ್ನೆ.
ಅಲ್ಲ, ನಾನು ಹೇಳೋದು ಮುಸ್ಲಿಮರಂತೂ ವಿರೋಧ ಮಾಡೇ ಮಾಡ್ತಾರೆ. ಆದರೆ ಮುಸ್ಲಿಮರಿಗೆ ರಕ್ಷಣೆಯಾಗಿ, ಮುಸ್ಲಿಮರ ಅಪ್ಪನ ಹಾಗೆ, ಮುಸ್ಲಿಮರಿಗೆ ಹುಟ್ಟಿದ ಹಾಗೆ ಈ ಹಿಂದೂ ಸಂಸತ್ತರು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥ ದುಷ್ಕೃತ್ಯ ಇದೆಯಲ್ಲ, ಇದು ನಮಗಂತೂ ತಡ್ಕೊಳಕ್ಕಾಗ್ತಾ ಇಲ್ಲ. ಕಾನೂನು ಪ್ರಕಾರ ಜೆ ಪಿ ಸಿ ನೇಮಿಸಿದ್ದಾರೆ, ಜಾಯಿಂಟ್ ಪಾರ್ಲಿಮೆಂಟರಿ ಒಂದು ಕಮಿಟಿ ನೇಮಿಸಿದ್ದಾರೆ ರೀ. ಎಲ್ಲ ಪಕ್ಷದವರು ಇದ್ದಾರೆ ಅದರಲ್ಲಿ. ಸುಮಾರು ಹನ್ನೆರಡು ಮೀಟಿಂಗ್ಗಳಾಗಿದ್ದಾವೆ, ಚರ್ಚೆ ಆಗಿದೆ. ಸೊ ಆ ಚರ್ಚೆಯಲ್ಲಿ ಎಲ್ಲರೂ ತಗೊಂಡು ಕೊನೆಗೆ ಈಗ ಪಾರ್ಲಿಮೆಂಟ್ನಲ್ಲಿ ಬಂದಂಥದ್ದನ್ನು ಇವತ್ತು ಈ ದೇಶದಲ್ಲಿ ಸಿಖ್ರಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರಿದ್ದಾರೆ, ಎಲ್ಲರ ಕೂಡಿರುವಂಥ ಇದಕ್ಕೆ ಇವರು ಆಘಾತ ತರ್ತಾ ಇದ್ದಾರೆ. ಸ್ವಾಮಿ, ಏನು ಮಾತಾಡ್ತಾ ಇದ್ದಾರೆ ನೀವು? ಮುಸ್ಲಿಮರಿಗೆ ಸಂವಿಧಾನ ಮೀರಿ ಕಾಂಗ್ರೆಸ್ನವರು ನೀವು ಕಾನೂನನ್ನು ರಚನೆ ಮಾಡಿಕೊಟ್ಟಿದ್ದು ವಕ್ಫ್ ಬೋರ್ಡು, ಇದನ್ನು ತಿದ್ದುಪಡಿ ತರಬಾರ್ದಾ? ಎಂಥ ವಿಚಿತ್ರವಾದಂಥದ್ದು. ಎಸ್ ಡಿ ಪಿ ಐ ದೇಶದ್ರೋಹಿ ಒಂದು ಪಕ್ಷ ಅಂತ ನಾನು ಹೇಳ್ತೇನೆ. S D P I P F I ಹೇಗೆ ಬ್ಯಾನ್ ಮಾಡಿದ ಹಾಗೆ ಎಸ್ ಡಿ ಪಿ ಐ ಕೂಡ ಬ್ಯಾನ್ ಮಾಡಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. So S D P I ಕೂಡ ಸಾಕಷ್ಟು ಕೊಲೆಗಳಲ್ಲಿ, ಹಿಂದೂ ನಾಯಕರ ಕೊಲೆಗಳಲ್ಲಿ ಎಫ್ ಐ ಆರ್ನಲ್ಲಿದೆ, ಚಾರ್ಜ್ ಶೀಟ್ನಲ್ಲಿ ಹೆಸರುಗಳಿದ್ದಾವೆ, ಅವ್ರ ಹೆಸರುಗಳಿದ್ದಾವೆ, ಗಲಭೆಗಳಲ್ಲಿ ಅವ್ರ ಹೆಸರುಗಳಿದ್ದಾವೆ. ಎಸ್ ಡಿ ಪಿ ಐ ಉಪಾಧ್ಯಕ್ಷ, S D P I secretary, S D P I members ಎಲ್ಲ ಆ ಸಾಮೀಲಾಗಿದ್ದಾರೆ. ನಾನು ಹೇಳೋದು ಎಸ್ ಡಿ ಪಿ ಐ ಇದು ದೇಶದ್ರೋಹಿ ಪಕ್ಷ, ಇದನ್ನು ಬ್ಯಾನ್ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ.
ಸರ್, ಉದಯಗಿರಿ ಗಲಾಟೆ ಬಗ್ಗೆ.
ನೋಡಿ, ಉದಯಗಿರಿ ಗಲಾಟೆ ಮೊದಲನೇದಲ್ಲ, ಮೈಸೂರಿನ ಉದಯಗಿರಿ ಗಲಾಟೆ ಮೊದಲನೇದಲ್ಲ, ಕೊನೆಯದಲ್ಲ. ಇದು ನಿರಂತರವಾಗಿ ಮುಸ್ಲಿಂ ಸಮಾಜ ಮಾಡ್ತಾನೇ ಇರುತ್ತೆ. ಎಲ್ಲಿವರೆಗೆ ಕಾಂಗ್ರೆಸ್ಸು, ಎಲ್ಲಿವರೆಗೆ ರಾಜಕಾರಣಿಗಳು ತುಷ್ಟೀಕರಣ ನಿಲ್ಲಿಸೋಲ್ಲೋ ಅಲ್ಲಿವರೆಗೆ ನಡೀತಾ ಇರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಸಭೆ ತಗೊಳ್ತಾರೆ ಅಂತ ನಾಳೆ, ನಾಳೆನೋ ಇವತ್ತೋ ಗೊತ್ತಿಲ್ಲ ನನಗೆ. ಸಭೆ ಆ ವಿಷಯದ ಕುರಿತು ಸಭೆ ಏನು ತಗೊಳ್ಳೋದ್ರಿ? ಏನು ಸಭೆ ತಗೊಳ್ತಾರೆ ನೀವು? ಮತ್ತೆ ಯಾರ್ಯಾರನ್ನ ಬಚಾವ್ ಮಾಡೋದು, ಇದರ ಹಿಂದೆ ಇರುವಂಥ ಕೈವಾಡವನ್ನ ರಕ್ಷಣೆ ಮಾಡೋಕ್ಕೋಸ್ಕರ ನೀವು ಸಭೆ ತಗೊಳ್ತೀರಿ? ಪೊಲೀಸ್ ಇಲಾಖೆಗೆ ಮುಕ್ತವಾಗಿ ಅವಕಾಶ ಕೊಡಿ. ಒಂದೊಂದು ಇಂಚು ಕೂಡ ಒಬ್ಬ ವ್ಯಕ್ತಿ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲ ಅಡ್ಕೊಂಡಿರ್ತಾರೆ, ಎಲ್ಲರನ್ನೂ ಒದ್ದು ಒಳಗಡೆ ಹಾಕ್ತಾರೆ. ಪೊಲೀಸರ ಮೇಲೆ ಕಲ್ಲಿಸಿದ್ದಾರೆ, ಡಿವೈಸ್ ಮೇಲೆ ಕಲ್ಲಿಸಿದ್ದಾರೆ. ಹತ್ತೊಂಬತ್ತು ಜನ ಪೊಲೀಸ್ ಆಫೀಸರ್, ಪೊಲೀಸರು ಪೊಲೀಸರು ಮತ್ತು ಪೊಲೀಸ್ ಆಫೀಸರ್ಗಳು ಗಾಯಾಳಾಗಿದ್ದಾರೆ. ಇನ್ನೇನು ಸಭೆ ಮಾಡ್ತಾರೆ ನೀವು? ಕಾಂಗ್ರೆಸ್ನವ್ರು ಹೇಳ್ತಾರೆ ಪೊಲೀಸರು ತಪ್ಪಿನಿಂದ ತನ್ವೀರ್ ಸೇಠ್ ಅಲ್ಲಿಯ ಎಂ ಎಲ್ ಎ, ಆ ಕ್ಷೇತ್ರದ ಎಂ ಎಲ್ ಎ ಹೇಳ್ತಾರೆ ಪೊಲೀಸರು ತಡ ಮಾಡಿದ್ರಿಂದ, ಅಂದ್ರೆ ತಡ ಮಾಡಿದ್ರಿಂದ ಕಲ್ಲಿಸುದ, ಬೆಂಕಿ ಹಚ್ಚುದ? ಏನು ಅಫ್ಘಾನಿಸ್ತಾನ, ಪಾಕಿಸ್ತಾನ? ಭಾರತ ಇದೆ, ಇದು ಸಂವಿಧಾನ ಇದೆ, ಇಲ್ಲಿ ಕಾನೂನು ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕೋರ್ಟ್ ಇದೆ. ನೀವು ತಡ ಮಾಡಿದರೆ ಧರಣಿ ಕೂತ್ಕೋಬಹುದೇ? ಒಂದು ವ್ಯವಸ್ಥೆ ಇದೆ ಇಲ್ಲಿ.
ನಿಮ್ಮ ಮುಸ್ಲಿಂ ಗುಂಡಾಗಿರಿ ನಡೆಯುವುದಿಲ್ಲ ತನ್ವೀರ್ ಸೇಠ್, ನಿನ್ನ ಕ್ಷೇತ್ರಗಳಲ್ಲೇ ನಡೀತಾ ಇದೆ ಇದು. ಮೂರನೇ ಬಾರಿ ಗಲಾಟೆ ಆಗಿದ್ದು ನಿನ್ನ ಕ್ಷೇತ್ರದಲ್ಲಿ. ನಿನ್ನನ್ನೇ ಕೊಲ್ಲಕ್ಕೆ ಬಂದಿದ್ರಲ್ಲ ಪಿ ಎಫ್ ಐನವರು. ಅದಕ್ಕೂ ಇಲ್ಲ, ಮತ್ತೆ ರಕ್ಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಕಾಂಗ್ರೆಸ್ಸೇ ಈ ಗಲಭೆಗೆ ಕಾರಣ, ಕಾಂಗ್ರೆಸ್ಸೇ ಕಾರಣ. ಇವತ್ತೇನೇ ಈ ಗಲಭೆಗಳ ಮುಸ್ಲಿಮರು ಮಾಡುವಂತಹದ್ದು ಕಾಂಗ್ರೆಸ್ ಕುಮ್ಮಕ್ಕನಿಂದ ನಡೀತಾ ಇದೆ. ಇವತ್ತು ಕೇಸ್ಗಳನ್ನು ವಾಪಸ್ ತಗೊಳ್ತಾರೆ ಅಂತಂದ್ರೆ ಪೊಲೀಸರ ಮೇಲೆ ಕಲ್ಲೆಸೆದರು, ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದಂಥವ್ರನ್ನ ಕೇಸ್ ವಾಪಸ್ ತಗೊಳ್ತಾರೆ ಅಂತಂದ್ರೆ ಮತ್ತೆ ಆ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ಸಿಗುದಿಲ್ವ? ಅವರಿಗೆ ನಮ್ಮನ್ನು ಬಿಡಿಸುವಂತಹ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ತಾರೆ, ಹಾಗಾಗಿ ನಾವು ಕಲ್ಲೆಸಿಬೋದು, ಬೆಂಕಿ ಹಚ್ಚಬಹುದು ಅಂತನ್ನುವಂಥದ್ದು ನೀವೇ ರೀ ನೀವೇ ಪೋಷಣೆ ಮಾಡ್ತಾ ಇದ್ದಾರೆ ಗುಂಡಾಗಳೆಲ್ಲ. ಮುಸ್ಲಿಂ ಕಿಡಿಗೇಡಿಗಳನ್ನ ಕಾಂಗ್ರೆಸ್ನವರು ನೀವೇ ಇವತ್ತು ಕುಮ್ಮಕ್ಕು ಕೊಡ್ತಾ ಇದ್ದೀರಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಉದಯಗಿರಿ ನಡೆದಂಥ ಘಟನೆಯನ್ನು ಖಂಡಿಸ್ತಾ ಇದ್ದೀವಿ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಹೇಳ್ತಾ ಇದ್ದೀನಿ, ನಾವು ನಿಮ್ಮ ಜೊತೆಗಿದ್ದೀವಿ, ಒದ್ದು ಹೊರಗಡೆ ಹಾಕ್ರಿ. ಸೊ ಯಾವ ಮುಖ್ಯಮಂತ್ರಿ ಯಾವುದೇ ಗೃಹ ಮಂತ್ರಿ ಮಾತು ಕೇಳುವಂಥ ಅವಶ್ಯಕತೆ ಇಲ್ಲ. ನೀವು ಹೆಚ್ಚಿಂದ ಹೆಚ್ಚು ಅಂದರೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಬಹುದು. ಟ್ರಾನ್ಸ್ಫರ್ ಮಾಡಿದರೆ ಅದರ ವಿರುದ್ಧ ಹೋರಾಟವನ್ನು ನಾವು ಮಾಡ್ತೀವಿ. ಆದರೆ ನೀವು ಕಾನೂನು ಪರವಾಗಿ ನಿಂತ್ಕೊಳ್ಳಿ, ಸಿದ್ದರಾಮಯ್ಯ ಪರವಾಗಿ ಅಥವಾ ಕಾಂಗ್ರೆಸ್ ಪರವಾಗಿ ನಿಂತ್ಕೊಳ್ಬೇಡಿ ಅಂತನ್ನುವಂಥದ್ದು ನಾನು ಹೇಳ್ತೇನೆ.